ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಹಲೋ ರೀ.
ಹಲೋ ಸರ್, ಒಂದು ಮೆಗಾ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರ ಹದಿನಾರು ರೀ.
ಎರಡು ಸಾವಿರದ ಹದಿನಾರು.
ಹ್ಞೂ.
ಓನರ್ ಎಷ್ಟಾಗಿದ್ದಾರೆ?
ಸರ, ಎರಡನೇ, ನಾನು ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ರನ್ನಿಂಗ್ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಒಂದು ಲಕ್ಷದ ಎಂಬತ್ತು ಸಾವಿರ.
ಒಂದು ಎಂಬತ್ತು ಹೊಟ್ಟೈತೆ.
ಹಾಂ.
ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಟೈರೆಲ್ಲ ಹೊಸ ಹಾಕ್ಸಿ ಸರ್, ಒಂದು ವಾರ ಆತು ರೀ.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಇದೆ ಸರ್.
ಲೋನ್ ಇದೆಯಾ?
ಹ್ಞೂ ಸರ್.
ಎಷ್ಟೈತೆ ಲೋನು?
ಸರ್, ಇನ್ನೂ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಲೋನ್ ಐತೆ ಸರ್.
ಒಂದು ಎಂಬತ್ತು ಲೋನ್ ಐತೆ.
ಹಾಂ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಅವ್ರು ಕ್ಲಿಯರ್ ಅಂದರೆ ಕ್ಲಿಯರ್ ಸರ, ಕಂಟಿನ್ಯೂ ಕೊಡೋದು ಕಂಟಿನ್ಯೂ ಕೊಡ್ತೀವಿ ಸರ್.
ಇ ಎಮ್ I ಎಷ್ಟು ಬರುತ್ತೆ ತಿಂಗಳಿಗೆ?
ಹನ್ನೊಂದು ಸಾವಿರದ ಐದುನೂರು.
ಎರಡು ಸಾವಿರದ ಎಷ್ಟು ಮಾಡಲು?
ಹದಿನಾರು ರೀ.
ಹದಿನಾರು ಮಾಡಲು.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಅದೇ ಲೋನ್ ಕ್ಲಿಯರ್ ಮಾಡಿಕೊಡು ಅಂದ್ರೆ ಮೂರುವರೆ ಲಕ್ಷ ಆಗುತ್ತೆ ರೀ.
ಹ್ಞೂ.
ಇಲ್ಲ, ಲೋನ್ ಕಂಟಿನ್ಯೂ ಕೊಡು ಅಂದ್ರೆ ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿ ಕೈಯಾಗ ಕೊಡ್ಬೇಕು, ಲೋನ್ ಕಂಟಿನ್ಯೂ ಮಾಡ್ಕೊತೀವಿ.
ಒಂದು ಅರವತ್ತು ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ.
ಎರಡು ಸಾವಿರದ ಹದಿನಾರು, ಇಂಜಿನ್ ರಿಪೇರಿ ಏನಾದ್ರು ಬಂದಿರಲ್ಲ ಗಾಡಿ?
ಸರ್, ಇಂಜನ್ ಕಂಡೀಷನ್ ಐತೆ ಸರ್, ತೋರ್ಸ್ಕೊಂಡು ಹೋಗ್ಬೋದು ಯಾರ್ಯಾರ.
ಹ್ಞೂ ಹ್ಞೂ ಮೈಲೇಜ್ ಎಷ್ಟು ಕೊಡುತ್ತೆ ಇದು?
ಸರ್, ಮೈಲೇಜ್ ಒಂದು ಹದಿನೆಂಟರ ಮಟ್ಟ ಕೊಡುತ್ತೆ ಸರ್.
ಹದಿನೆಂಟು ಕೊಡುತ್ತೆ.
ಹಾಂ.
TATA Ace Mega ಅಲ್ಲ ಇದು?
ಹ್ಞೂ, ಗಣೇಶ mega sir.
Tata Ace Mega. Location ಎಲ್ಲಂದ್ರೆ ಏನೋ ಗಾಡಿ ಇರೋದು?
Sir, Gajendragad sir.
Gajendragad.
ಹಾಂ.
ಈಗ ಮೂರು ಫುಲ್ ಕ್ಯಾಶ್ ಆದ್ರೆ ಎಷ್ಟು, ಮೂರುವರೆನಾ?
ಹ್ಞೂ ಸರ.
ಮೂರುವರೆ ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ಇದು?
ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಸರ್.
ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಹಾಂ ಸರ್, ಫೈನಲ್ಲು ಅವರು ಲೋನ್ ಕ್ಲಿಯರ್ ಮಾಡಿಕೊಡು ಅಂದ್ರೆ ಮೂರು ಮೂವತ್ತು ಕೊಡ್ತೀವಿ ಸರ್.
ಮೂರು ಮೂವತ್ತು ಕೊಟ್ಟರೆ ಲೋನ್ ಕ್ಲಿಯರ್ ಮಾಡಿ ಗಾಡಿ ಕೊಡ್ತೀರಾ?
ಹ್ಞೂ ಸರ್.
ಮೂರು ಮೂವತ್ತು ಫೈನಲ್ಲು.
ಹ್ಞೂ sir.
TATA Ace Mega ಎರಡು ಸಾವಿರದ ಹದಿನಾರು, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ರನ್ನಿಂಗ್ ರನ್ನಿಂಗ್ ಸರ್.
ಎಲ್ಲ ರನ್ನಿಂಗ್ ಐತೆ. ಓನರ್ ಎಷ್ಟಂದರೆ?
ಮೂರನೇ ಓನರ್ ಸರ್, ತೊಗೊಂಡ್ರೆ ನಾಲ್ಕನೇ ಓನರ್ ರೀ.
ಮೂರನೇ ಓನರು.
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay okay sir, okay.
Thank you.
ಹಾಂ.